ಸ್ನೇಹಿತರೆ ನಮಸ್ಕಾರ. ಟಾಕ್ಸಿಕ್ ಸಿನಿಮಾಗೆ ಹೀರೋಯಿನ್ ಸಿಕ್ಕಿದ್ರ ಈ ವಿಷಯ ಇಟ್ಕೊಂಡು ಒಂದು 2 ನಿಮಿಷ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ವಿಡಿಯೋ ಕಡೆ ತನಕ ನೋಡಿ ಅಂತ ಹೇಳ್ತಾ, ರಾಕಿಂಗ್ ಸ್ಟಾರ್ ಯಶ್ ಅವರ KGF 2 cinema ರಿಲೀಸಾಗಿ 2 ವರ್ಷ ಆಗೋಯಿತು. ಅವ್ರು ಇನ್ನೊಂದು ಸಿನಿಮಾ ಈಗ ಯಶ್ 19 ನೋಡಬೇಕಂದ್ರೆ ಮುಂದಿನ ವರ್ಷ ಏಪ್ರಿಲ್ವರೆಗೂ ಕಾಯಬೇಕಂದ್ರೆ 3 ವರ್ಷ ಆಗುತ್ತೆ. ಸೊ ಅದು ಟಾಕ್ಸಿಕ್ಕು. ಇದು 70ರ ದಶಕದಲ್ಲಿ ನಡೆದ ಡ್ರಗ್ಸ್ ಮಾಫಿಯಾ ಕಥೆಯನ್ನು ಆಧಾರಿತ ಚಿತ್ರ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಗೀತು ಮೋಹನ್ ದಾಸ್ ಅವರ ನಿರ್ದೇಶನದಲ್ಲಿ, ಅವರ ರಚನೆ ಮತ್ತು ನಿರ್ದೇಶನದಲ್ಲಿ KVN productions ಮತ್ತು ಯಶ್ ಅವ್ರದ ಮಾನ್ಸ್ಟರ್ ಮೈಂಡ್ ಪ್ರೊಡಕ್ಷನ್ಸ್ ಹೌಸಿಂದನೇ ಬರ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಈ ಸಿನಿಮಾಗೆ ಹೀರೋ ಅವರು ಯಶ್ ಫಿಕ್ಸ್ ಆಗಿಬಿಟ್ಟಿದ್ದಾರೆ, producer cum hero, no doubt about it. But ಏನಂದರೆ ಹೀರೋಯಿನ್ ಯಾರು ಅಂತ ಇದುವರೆಗೂ ಫಿಕ್ಸ್ ಆಗಿಲ್ಲ. ಬಟ್ ಒಂದು ಹೆಸರು ಭಾಳ ಕೇಳ್ಪಡ್ತಾ ಇದೆ ನಿನ್ನೆಯಿಂದ. ಸೊ ಆ ವಿಷಯನ ಹೇಳ್ತಾ ಇದ್ದೀನಿ. ಮೊದಲು ಸಾಯಿ ಪಲ್ಲವಿ ಅವರು ಹೀರೋಯಿನ್ ಅಂತ ಒಂದು ಸುದ್ದಿ ಬಂತು, ಅದು ಅಲ್ಲ ಅಂತ ಆಯಿತು. ಆಮೇಲೆ ಸ್ವಲ್ಪ ತಿಂಗಳುಗಳ ನಂತರನೇ ಕರೀನಾ ಕಪೂರ್ ಅವರು ಅಂತ, ಆಮೇಲೆ ಅಯ್ಯೋ ಕರೀನಾ ಕಪೂರ ಅಂತ ಎಲ್ಲ ಹೇಳಿದ್ರು. ಕಡೆಗೆ ಅವರೇನೋ ಅಕ್ಕಂದೋ ತಂಗಿದೋ ಯಾವುದೋ ರೋಲ್ ಅಂತ ಅಂದರು. ಆಮೇಲೆ ಅವರು ಈ ಸಿನಿಮಾದಲ್ಲಿ ಇಲ್ವೋ, ಒಟ್ಟಿನಲ್ಲಿ ಹೀರೋಯಿನ್ನು ಅವರಂತೂ ಅಲ್ಲ, ಅದಂತೂ ಕನ್ಫರ್ಮ್ ಆಯಿತು. ಈಗ ಈ ಸಿನಿಮಾದಲ್ಲಿ ಆ ಬಾಲಿವುಡ್ ನಟ ಒಬ್ಬರು ನವಾಜುದ್ದೀನ್ ಸಿದ್ದಿಕ್ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ ಅಂತಾರೆ, ಮಲಯಾಳಂ ನಟ ಒಬ್ಬರು ಆ್ಯಕ್ಟ್ ಮಾಡ್ತಿದ್ದಾರೆ. ಟೋಟಲಿ ಇದು ಕನ್ನಡದಲ್ಲಿ ಕನ್ನಡದ ಸಿನಿಮಾ ಮೊದಲು ಶೂಟ್ ಆದರೂ ಕೂಡ ಇದು ಪ್ಯಾನ್ ಇಂಡಿಯಾ ಸಿನಿಮಾ. ಎಲ್ಲ 5 ಪ್ರಮುಖ ಭಾಷೆಗಳಲ್ಲಿ ತಮಿಳು, ತೆಲುಗು, ಮಲಯಾಳಮ್ಮು ಮತ್ತು ಹಿಂದಿಲಿ ಕೂಡ ಬರುತ್ತೆ ಕನ್ನಡದ ಜೊತೆಗೆ. ಈ ಸಿನಿಮಾಗೆ ಹೀರೋಯಿನ್ ಅಂತ ಈಗ ಹೆಸರು ಕೇಳ್ಪಡ್ತಾ ಇರೋದು ಕಿಯರಾ ಅಡ್ವಾಣಿ ಅಂತ. ಇವರು ಬಾಲಿವುಡ್ ಅವರು, ಬಾಂಬೆನವರು. ಇವರು 6ಕ್ಕೂ ಏರಿಲ್ಲ, 3ಕ್ಕೂ ಇಳಿದಿಲ್ಲ ನಟಿ, ಇನ್ನೂ ಅಷ್ಟೇನು ಫೇಮಸ್ ಇಲ್ಲ. ಬಟ್ ಇವರು ಗ್ಲ್ಯಾಮರಸ್ ನಟಿ ಅಷ್ಟೇ ಹೇಳ್ಬೋದು. ವಾರ್ 2 ಆಮೇಲೆ ಇನ್ನೂ ಕೆಲವು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅವರು, ಆ್ಯಕ್ಟ್ ಮಾಡ್ತಾನೂ ಇದ್ದಾರೆ ಕೆಲವು ಬಾಲಿವುಡ್ ಪ್ರಾಜೆಕ್ಟ್ಗಳಲ್ಲಿ. ಸೊ ಅವರು ಇತ್ತೀಚೆಗೆ ಸೌತ್ಗೆ ಮುಖ ಮಾಡಿದ್ದಾರೆ ಅಂತ ಕೇಳ್ಪಡ್ತಾ ಇದ್ದೀವಿ. ಸೊ ಈ ಸುದ್ದಿ ಇಟ್ಕೊಂಡು ನೋಡಿದಾಗ ಯಶ್ ಅವರ ಟಾಕ್ಸಿಕ್ ಸಿನಿಮಾಗೆ ಕಿಯರಾ ಅಡ್ವಾಣಿ ಅವರು ನಟಿ, ಅಂದರೆ ನಾಯಕಿಯಾಗಿ ಅಭಿನಯಿಸ್ತಿದ್ದಾರೆ ಅಂತ ಒಂದು ವಿಷಯ. ಇದು ಕೂಡ ನಾನು ಯಶ್ ಅವರ ಟ್ವಿಟ್ಟರ್ ಖಾತೆನೂ ಚೆಕ್ ಮಾಡಿ ನೋಡಿದೆ. ಸೊ ಏನು ಕನ್ಫರ್ಮ್ ಆಗಿಲ್ಲ. ಸುದ್ದಿ ಮಾತ್ರ ಪತ್ರಿಕೆಗಳಲ್ಲೂ ಬಂದಿದೆ, ವೆಬ್ ಪತ್ರಿಕೆಗಳಲ್ಲೂ ಬಂದಿದೆ, ಎಲ್ಲ ಕಡೆ ಬರ್ತಾಯಿದೆ. ದರ್ಶನ್ ಅವರ ಕಾಟೇರ ಸಿನಿಮಾಗೆ ಮಾಲಾಶ್ರೀ ಅವ್ರ ಮಗಳು ರಾಧನಾ ರಾಮ್ ಅವರು ನಾಯಕಿ ಆಗ್ತಾರೆ ಅಂದಾಗ ಭಾಳ ವೈರಲ್ ಆಗಿದ್ದ ಸುದ್ದಿ, ಹೌದಾ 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 ಅಂತ. ಅದು ನಿಜನೂ ಆಯಿತು, ಸಿನಿಮಾನೂ ಸಕ್ಸಸ್ ಆಯಿತು, ಕಾಟೇರನೂ ಸೂಪರ್ ಡೂಪರ್ ಹಿಟ್ ಆಯಿತು. ಆಮೇಲೆ ದರ್ಶನ್ ಅವ್ರಿಗೆ ಒಂದು ಹೊಸ ಇಮೇಜು ಕ್ರಿಯೇಟ್ ಆಯಿತು. ಆ ಮಾಲಾಶ್ರೀ ಅವ್ರ ಮಗಳು ರಾಧನಾ ರಾಮ್ ಅವರು ಕೂಡ ನಾಯಕಿಯಾಗಿ ಮಿಂಚಿದ್ರು. ಈಗ ಯಶ್ ಅವರ ಈ ಸಿನಿಮಾಗೆ, ಟಾಕ್ಸಿಕ್ ಸಿನಿಮಾಗೆ ಕಿಯರಾ ಅಡ್ವಾಣಿ ಅವರು, ಇವರು ಬಾಲಿವುಡ್ ಅವರು, ಕನ್ನಡದಲ್ಲ. ಸೊ ಇದು ಪ್ಯಾನ್ ಇಂಡಿಯಾ ಸಿನಿಮಾ, ಅವರು ನಟಿ ಅಂತ ಕೇಳಿ ಬರ್ತಾ ಇದೆ. ಸೊ ಮುಂದೆ ಏನಾಗುತ್ತೆ, ಯಾರು ಇವರೇ ಫಿಕ್ಸ್ ಆಗ್ತಾರಾ, ಅವ್ರಿಗೂ ಇಂಟ್ರೆಸ್ಟ್ ಇದೆ ಅನ್ನೋ ಸುದ್ದಿ ಇದೆ. ಅದು ಕೂಡ ಫಿಕ್ಸ್ ಆಗ್ತಾರೋ ಇಲ್ವೋ ಅನ್ನೋದು ಕೂಡ ಇನ್ನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಬೇಗ ಇವರೇ ನಾಯಕಿ, ಇವರೇ ವಿಲನ್ನು. ಆಮೇಲೆ ಬೆಂಗಳೂರಲ್ಲೆಲ್ಲ ಸೆಟ್ ಹಾಕಿದಾರಂತೆ, ಶೂಟಿಂಗು ಇನ್ನೂ ಶುರುವಾಗಿಲ್ಲ. ಸೆಟ್ಟು ಚಿತ್ರಗಳೆಲ್ಲ ಇದಾಗಿತ್ತು ರೀ, ಕದ್ಬಿಟ್ಟೆಲ್ಲ ರಿಲೀಸ್ ಮಾಡಿದರು ಅಂತೆಲ್ಲ ಸುದ್ದಿ ಬಂತು. ಸೊ ಅದೇನೇ ಇರಲಿ, ಸಿನಿಮಾ ಬೇಗ ಶೂಟಿಂಗ್ ಮುಗಿಸಿ, ಎಲ್ಲ ಕೆಲಸ ಮುಗಿಸಿ ಮುಂದಿನ ವರ್ಷ ಏಪ್ರಿಲ್ಗೆ ನಮಗೆ ನೋಡೋಕ್ಕೆ ಸಿಲ್ವರ್ ಸ್ಕ್ರೀನ್ ಮೇಲೆ ಒಂದು ಹಬ್ಬ ಹೊಸ ಸಿಗಲಿ ಅಂತ ಹೇಳ್ತಾ ಇಷ್ಟು ಈ ಸದ್ಯದ್ದು ವಿಚಾರ. ಸೊ ವಿಡಿಯೋ ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.